Hallelujah, praise the Lord, amen. Wish you all a very happy new year. As I was uh, in prayer, the Lord put upon my heart something uh, for this uh, year, and I just want to share it with you all. ನನ್ನ ಪ್ರಾರ್ಥನೆಯಲ್ಲಿ ಇರುವಾಗ ಕರ್ತನು ನನ್ನ ಹೃದಯದ ಮೇಲೆ ಒಂದು ವಿಷಯವನ್ನು ಆತನು ಹಾಕಿದ ಅದೇ ವಿಷಯವನ್ನು ನಾನು ನಿಮ್ಮ ಸಂಗಡ ಕೂಡ ಹಂಚಿಕೊಳ್ಳುವುದಕ್ಕೆ ನಾನು ಬಯಸ್ತೇನೆ ಇನ್ ಸಾಮ್ ತರ್ಟಿ ಸೆವೆನ್ ವರ್ಸ್ ನಂಬರ್ ಸೆವೆನ್ ಆ್ಯಂಡ್ ಸಾಮ್ ಫೋರ್ಟಿ ಸಿಕ್ಸ್ ವರ್ಸ್ ನಂಬರ್ ಟೆನ್ ಐ ಥಿಂಕ್ ಸೊ ಬ್ಯಾ ಸ್ಪೀಕ್ಸ್ ಅಬೌಟ್ ಸಮಥಿಂಗ್ ವಾಟ್ ವಿ ನೀಡ್ ಟು ಡೂ ವೆನ್ ವಿ ಕಮ್ ಬಿಫೋರ್ ದ ಲೋಟ್ ಕೀರ್ತನೆ ಮೂವತ್ತೇಳು వచన 7 అలాగే 46వ అధ్యాయం 10వ వాక్యంబు దాకి నా నెనస్తనే దేవుర్ ఎదురికి న బరువాగ న ఏం మార్బేకు ಎಂಬುದಾಗಿ దేవుర్ వాక్యంಮಗೆ హెల్తతదే వన్ థింగ్ ఐ వాంట్ టు బ్రింగ్ బిఫోర్ యు వర్త్ ది స్క్రిప్చర్ సేస్ దేర్ ఇస్ బి స్టిల్ అండ్ వేయిట్ పేషెంట్లీ ఫర్ హి హల్లెలూయా ఇన్ ననద స్క్రిప్చర్ సేస్ బి స్టిల్ అండ్ నో దట్ ఐ యామ్ గాడ్ ಈ ಎರಡು ವಾಕ್ಯ ಭಾಗಗಳಲ್ಲಿ ಒಂದು ವಿಶೇಷವಾದಂಥ ಸಂಗತಿಯನ್ನು ದೇವರ ವಾಕ್ಯ ನಮಗೆ ಹೇಳ್ತದೆ ನೀವು ಸುಮ್ಮನೆ ಇದ್ದು ನಾನು ದೇವರು ಎಂಬುದಾಗಿ ತಿಳಿದುಕೊಟ್ರಿ ಅಥವಾ ನೀವು ಸುಮ್ಮನಿರ್ರಿ ಸ್ಥಿರಗೊಳ್ಳಿರಿ ಮತ್ತು ತಾಳ್ಮೆಯಲ್ಲಿ ಎದುರುಗೊಳ್ಳಿರಿ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ ದಿಸ್ ಈಸ್ ಅ ಬ್ಯಾಟಲ್ ಫಾರ್ ಸೋ ಮೆನಿ ಆಫ್ ಅಸ್ to be still in the presence of god when we are asked to pray and when we want to pray we pray a lot but most of the time we fail to be still in the presence of god and to wait upon the lord namge prarthane maadi anta helidre atho namge prarthane madudakke bekaagirodhaagidre navu thumba prarthane galanna navu maartive they were sangathi and the lord says to all of us, you know, I, I, I took it for myself and i want to share it with you all. you know, this is the year where we need to learn to be still in the presence of god. still means silent. ಏನು ಎನ್ ಅದರ್ ಮೀನಿಂಗ್ ಆಫ್ ದಿಸ್ ವರ್ಡ್ ಸ್ಟಿಲ್ ಈಸ್ ಇನ್ಆಕ್ಟಿವ್ ದ ಓನ್ಲಿ ಆ್ಯಕ್ಟಿವಿಟಿ ದಟ್ ಹ್ಯಾಪನ್ಸ್ ದೇರ್ ಇನ್ ದ ಪ್ರಸೆನ್ಸ್ ಆಫ್ ಗಾಡ್ ಈಸ್ ಲಿಸ್ನಿಂಗ್ ಹೆ ಮ್ಯಾನ್ ಹ್ಯಾವ್ ಹೂವಿಯ ನೀವು ಸುಮ್ಮನೆ ಇದ್ದು ಅಂತಂದರೆ ಮೌನವಾಗಿರ್ರಿ ಕ್ರಿಯಾಶೀಲತೆ ಇಲ್ಲ ಅಲ್ಲಿ ಒಂದೇ ಕ್ರಿಯಾಶೀಲತೆ ಇರುವಂಥ ಸಂಗತಿ ಆ ಕ್ರಿಯಾಶೀಲತೆ ಯಾವುದು ಅಂತ ಹೇಳಿದ್ರೆ ನಾವು ದೇವರು ಏನು ಹೇಳ್ತಾನೆ Amen. Hallelujah. You know, the Bible says before we could ask anything from the Lord, the Lord knows. There is no need for all of us to give information about our conditions, our situations to the Lord. He knows them even before we could. Uh, ಆಸ್ಕ್ ಇಟ್ ಫ್ರಮ್ ಹೇಮ್ ದೇವರ ವಾಕ್ಯ ನಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತದೆ ನಾವು ಕೇಳಿಕೊಡುವುದಕ್ಕಿಂತ ಮುಂಚೆಯೇ ನಮಗೆ ಏನು ಬೇಕು ಎಂಬುದು ಆತನಿಗೆ ತಿಳಿದಿದ್ದೆ ನಮ್ಮ ಪರಿಸ್ಥಿತಿಗಳ ಬಗ್ಗೆ ನಾವು ಆತನಿಗೆ ಯಾವ ಮಾಹಿತಿಯನ್ನು ಕೊಡುವಂಥ ಅವಶ್ಯಕತೆ ಇಲ್ಲ ಆ್ಯಂಡ್ ಯು ದಿಸ್ ಇಯರ್ ಲೇಟಸ್ಟ್ ಪ್ರಾಕ್ಟೀಸ್ ಟು ಬಿ ಸ್ಟಿಲ್ ಇನ್ ದ ಪ್ರೆಸೆನ್ಸ್ ಆಫ್ ಗಾಡ್ ಆ್ಯಂಡ್ ಟು ಹಿಯರ್ ವಾಟ್ ಈ ಈ ಈಸ್ ಸ್ಪೀಕಿಂಗ್ ಟು ಅರ್ಸ್ ಈ ವರ್ಷ ಇದನ್ನು ನಾವು ರೂಢಿ ಮಾಡಿಕೊಳ್ಳೋಣವೇ ದೇವರು ಏನು ನಮಗೆ ಮಾಡ್ತಾ ಇದ್ದಾನೆ ಲೆಟ್ ಅಸ್ ಚೆಕ್ ಅವರ್ ಓನ್ ಲೈಫ್ ಡೂ ವಿ ಟೇಕ್ ಟೈಮ್ ಟು ಲಿಸನ್ ಫ್ರಮ್ ಗಾಡ್ ವಾಟ್ ಹೀ ವಾಂಟ್ಸ್ ಟು ಸ್ಪೀಕ್ ಟು ಅರ್ಸ್ ವಾಟ್ ಎವರ್ ವಿ ವಾಂಟ್ ಟು ಸ್ಪೀಕ್ ಟು ಗಾಡ್ ವಿ ವಿಲ್ ಸ್ಪೀಕ್ ಇಟ್ ಆ್ಯಂಡ್ ವಿ ಡೋಂಟ್ ವೇಟ್ ಫಾರ್ ಹಿಮ್ ಟು ಸ್ಪೀಕ್ ಬ್ಯಾಕ್ ಟು ಅರ್ಸ್ ಆ್ಯಂಡ್ ಅಸ್ ಡೂ ಇಟ್ ದಿಸ್ ಇಯರ್ ಐ ವಾಂಟ್ ಟು ಟೆಲ್ ಯು ವೆನ್ ಗಾಡ್ ಸ್ಪೀಕ್ಸ್ ಸ್ಟ್ರೆಂತ್ ವಿಲ್ ಕಮ್ வென் காட் ஸ்பீக்ஸ் லில் கம் வென் காட் ஸ்பீக்ஸ் ஆட்ரு வி கம் வென் காட் ஸ்பீக்ஸ் எவ்ரி எம்பினெஸ் விமூவ் ஃபிரம் அவர் லே மென் அண்ட் ஏ மென் அல்லவ் நம்ம சங்கட மாதநாடுவாக அது ஜீவு பத்துக்கு ஹாலிதன எல்லாம் ஹோக் கிரம நம்ம ஜீவத்தில் பத்து சோ லெட் அஸ் ஹியர் வாட் கா ಹಾಲ ಲಯ್ಯ ಏಮ್ಯಾನ್ ದೇವ್ರು ಏನು ಹೇಳ್ತಾರೆ ಅಂತ ನಾವು ಕೇಳೋಣ ದೇವ್ರಿಗೆ ವಾಕ್ಯವನ್ನು ಆಶೀರ್ವದಿಸಲಿ ಆಮೇನ್